ಸೈಟ್ ಕೇಳಲಿಕ್ಕೆ ಹೋಗೇ ಇಲ್ಲ ಅವನೇ.
ಅವನು ಅವನ ಮಗನ ಇಬ್ಬರೂ ಬಂದಿದ್ದು ನನ್ನ ಹತ್ರ ಫೋಟೋಗಳೈತೆ, ನಾಲ್ಕು ವಾರ ತಗೊಂಡಿದ್ದೀನಿ, ಟೈಮ್ ಕೊಡ್ತೀನಿ ನೋಡ್ರಿ. ಅವನು ಯಾರು ವಿಶ್ವನಾಥ್ ಏನೋ
ಬಿಡುಗಡೆ ಮಾಡ್ತೀರಾ ಸರ್? ಅವ್ರ ಫೋಟೋ ಬಿಡುಗಡೆ ಮಾಡ್ತೀರಾ ಬಂದಿದ್ದು?
ಬರಲಿ, ಟೈಮ್ ಬರಲಿ, ನಾಲ್ಕು ವಾರ ಆಗಲಿ.
ಸರ್ ಇವತ್ತು ಹೇಳಿದ್ದಾರೆ ಸರ್, ಪ್ರೆಸ್ ಮೀಟ್ ಮಾಡಿ.
ಸಿಂಗ್ಯುಲರ್ ಆಗಿ ಮಾತಾಡೋಕೆ ನನಗೂ ಬರ್ತದೆ.
ಹಾಂ ಸರ್,
ನಿಜನಾ ಸಿಂಗ್ಯುಲರ್ ಆಗಿ ಅವ್ರು ಮಾತಾಡಿದ್ದು? ಅವ್ನು ನನ್ನ ಅಂತ ಹೇಳಿದ್ರೆ ಅವನು ವಿಶ್ವನಾಥ್ ಯಾರು, ಅವನು ಈಸಿ, ಅವನು ಯಾರು, ಅವ್ನು ಸೈಟ್ ಕೇಳಕ್ಕೆ ಬಂದಿದ್ದ, ಅವನು ಅವನ ಮಗ ಇಬ್ಬರು ಬಂದಿದ್ರು. ಟೈಮ್ ಬಂದಾಗ ನಾನು ಮಾಡ್ತೀನಿ, ಅವನೊಬ್ಬನೆಲ್ಲ ಮಾತಾಡೋಕೆ ಬರೋದು. ವಯಸ್ಸಿಗೆ ಮರ್ಯಾದೆ ಕೊಟ್ಟು ಸುಮ್ಮನೆ ಇದ್ದೆ. ಮತ್ತೆ ಅವನು ಇದೇ ಥರ ರಿಪೀಟ್ ಮಾಡಿದ್ರೆ ನಾನು ಸಿಂಗ್ಯುಲರಾಗಿ ಮಾತಾಡ್ತೀನಿ. ಅವ್ರ ಅಪ್ಪನಾಗ ನಾನು ಹಳ್ಳಿ ಪರಿಸರದಲ್ಲಿ ಹುಟ್ಟಿರೋದು. ರಿಯಲ್ ಎಸ್ಟೇಟು ಅದೇನು ಉದ್ಯಮ ಅಲ್ವಾ? ಇವನ್ ಥರ ರೋಲ್ ಕಾಲ್ ಗಿರಾಕಿ ಅಲ್ಲ ನಾನು.
ಸೈಟ್ ಕೇಳಲಿಕ್ಕೆ ಹೋಗೇ ಇಲ್ಲ ಅವನೇ.
ಅವನು ಅವನ ಮಗನ ಇಬ್ಬರೂ ಬಂದಿದ್ದು ನನ್ನ ಹತ್ರ ಫೋಟೋಗಳೈತೆ, ನಾಲ್ಕು ವಾರ ತಗೊಂಡಿದ್ದೀನಿ, ಟೈಮ್ ಕೊಡ್ತೀನಿ ನೋಡ್ರಿ. ಅವನು ಯಾರು ವಿಶ್ವನಾಥ್ ಏನೋ
ಬಿಡುಗಡೆ ಮಾಡ್ತೀರಾ ಸರ್? ಅವ್ರ ಫೋಟೋ ಬಿಡುಗಡೆ ಮಾಡ್ತೀರಾ ಬಂದಿದ್ದು?
ಬರಲಿ, ಟೈಮ್ ಬರಲಿ, ನಾಲ್ಕು ವಾರ ಆಗಲಿ.
ಸರ್ ಇವತ್ತು ಹೇಳಿದ್ದಾರೆ ಸರ್, ಪ್ರೆಸ್ ಮೀಟ್ ಮಾಡಿ.
ಸಿಂಗ್ಯುಲರ್ ಆಗಿ ಮಾತಾಡೋಕೆ ನನಗೂ ಬರ್ತದೆ.
ಹಾಂ ಸರ್.
ನಿಜನಾ ಸಿಂಗ್ಯುಲರ್ ಆಗಿ ಅವ್ರು ಮಾತಾಡಿದ್ದು? ಅವ್ನು ನನ್ನ ಅಂತ ಹೇಳಿದ್ರೆ ಅವನು ವಿಶ್ವನಾಥ್ ಯಾರು, ಅವನು ಈಸಿ, ಅವನು ಯಾರು, ಅವ್ನು ಸೈಟ್ ಕೇಳಕ್ಕೆ ಬಂದಿದ್ದ, ಅವನು ಅವನ ಮಗ ಇಬ್ಬರು ಬಂದಿದ್ರು. ಟೈಮ್ ಬಂದಾಗ ನಾನು ಮಾಡ್ತೀನಿ, ಅವನೊಬ್ಬನೆಲ್ಲ ಮಾತಾಡೋಕೆ ಬರೋದು. ವಯಸ್ಸಿಗೆ ಮರ್ಯಾದೆ ಕೊಟ್ಟು ಸುಮ್ಮನೆ ಇದ್ದೆ. ಮತ್ತೆ ಅವನು ಇದೇ ಥರ ರಿಪೀಟ್ ಮಾಡಿದ್ರೆ ನಾನು ಸಿಂಗ್ಯುಲರಾಗಿ ಮಾತಾಡ್ತೀನಿ. ಅವ್ರ ಅಪ್ಪನಾಗ ನಾನು ಹಳ್ಳಿ ಪರಿಸರದಲ್ಲಿ ಹುಟ್ಟಿರೋದು. ರಿಯಲ್ ಎಸ್ಟೇಟು ಅದೇನು ಉದ್ಯಮ ಅಲ್ವಾ? ಇವನ್ ಥರ.